ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಈ ಚಾನಲ್ಗೆ.
ವೈಜ್ಞಾನಿಕ ಯುಗದಲ್ಲಿ ಪುಸ್ತಕಗಳು ಓದುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ.
ನಮ್ಮ ವೀಡಿಯೋಸ್ ಎಲ್ಲ ನೋಡಿ. ಇನ್ನು ನಿಮ್ಗೆ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಪ್ಲೇಸಸ್ಗಳಿದ್ದರೆ ನಾನು ನಿಮ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದರಿಂದ ಕನ್ನಡ ಸಾಹಿತಿಗಳು ಹಾಗೂ ಪ್ರಕಾಶಕರಿಗೆ ತೀವ್ರ ಹಿನ್ನಡೆಯಾಗುತ್ತಿದೆ.
ಸೊ ನೀವು ನೋಡಿರ್ತೀರ, ನಾನು ನೋಡಿರಲ್ಲ, ಇನ್ನೊಬ್ಬರು ನೋಡಿರಲ್ಲ.
ಇದನ್ನು ಮನಗಂಡು ಫೆಬ್ರವರಿ ಹತ್ತು ಹಾಗೂ ಹನ್ನೊಂದರಂದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಚ್ಎಸ್ಆರ್ ಬಡಾವಣೆಯಲ್ಲಿರುವ ಸ್ವಾಭಿಮಾನಿ ಉದ್ಯಾನವನದಲ್ಲಿ ಬೃಹತ್ ಪುಸ್ತಕ ಸಂತೆಯನ್ನು ಆಯೋಜಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಪುಸ್ತಕ ಸಂತೆಗೆ ಚಾಲನೆ ನೀಡಲಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದ ವೀರಕಪುತ್ರ ಶ್ರೀನಿವಾಸ್, ಮಾಜಿ ಎಂಪಿ ಉಗ್ರಪ್ಪ ಹಾಗೂ ಕಾಂಗ್ರೆಸ್ ಮುಖಂಡ ಅನಿಲ್ ರೆಡ್ಡಿ ಎಲ್ಲ ಪುಸ್ತಕ ಪ್ರೇಮಿಗಳು ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿ ಎರಡು ದಿನ ನಡೆಯುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ.
ಕನ್ನಡ ಪುಸ್ತಕ ಲೋಕ ಅನ್ನುವಂತಹದ್ದು ಇಡೀ ಭಾರತದಲ್ಲಿಯೇ ಭಾಳ ದೊಡ್ಡ ಹೆಸರನ್ನು, ಎಂಟು ಜ್ಞಾನಪೀಠಗಳನ್ನು, ಎರಡೂವರೆ ಸಾವಿರ ವರ್ಷಗಳ ಭಾಷಾ ಇತಿಹಾಸವನ್ನು ಎಲ್ಲವನ್ನು ಹೊಂದಿದೆ. ಆದರೆ ನೆನಪಿರಲಿ, ಇವತ್ತಿಗೂ ಪುಸ್ತಕೋದ್ಯಮ ಅನ್ನುವಂಥದ್ದು ಕಷ್ಟದಲ್ಲಿದೆ. ಮತ್ತು ಈ ಹೆಚ್ ಎಸ್ ಆರ್ ಬಡಾವಣೆ ಅನ್ನುವಂತಹ ಕ್ಷೇತ್ರಗಳಲ್ಲಿ ಅಥವಾ ಪರಭಾಷಿಕರು ಹೆಚ್ಚಿರುವಂತಹ ಕ್ಷೇತ್ರಗಳಲ್ಲಿ ಕನ್ನಡದ ಸ್ವಲ್ಪ ಕಂಪು ಕಡಿಮೆ ಇದೆ ಅನ್ನುವಂಥದ್ದು ನಾವೆಲ್ಲರಿಗೂ ಗೊತ್ತಿದೆ, ಹೊಸದಾಗಿ ಹೇಳಬೇಕೇನಿಲ್ಲ. ಆ ಕಾರಣಕ್ಕೋಸ್ಕರ ಈ ಭಾಗದಲ್ಲಿ ಕನ್ನಡದ ಪ್ರೀತಿಯನ್ನು, ಕನ್ನಡದ ಸಂಸ್ಕೃತಿಯನ್ನು ಹಬ್ಬಿಸಲಿಕ್ಕೆ ಏನೆಲ್ಲ ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಹೊಳೆದಿದ್ದು ಈ ಪುಸ್ತಕ ಸಂತೆ ಅನ್ನುವಂತಹದ್ದು. ಆ ವಿಷಯವನ್ನು ನಾವು ಈ ಭಾಗದ ಮುಖಂಡರು, ನಮ್ಮ ಈ ಭಾಗದಲ್ಲಿ ದೊಡ್ಡ ಶಕ್ತಿಯಾಗಿರುವಂತಹ ಉಗ್ರಪ್ಪ ಸಾಹೇಬರನ್ನು ಸಂಪರ್ಕ ಮಾಡಿದಾಗ, ಒಬ್ಬ ರಾಜಕಾರಣಿ ಎಷ್ಟು ಸಮಾಜಮುಖಿಯಾಗಿರ್ತಾರೆ ಅಂತ ನಾನು ಅವರನ್ನು ಮೊದಲನೇ ಸರಿ ಭೇಟಿಯಾದಾಗಲೇ ಅಂದ್ಕೊಂಡೆ. ಅವರು ಕೂಡಲೇ ಇದಾಗಬೇಕಾದ ಕೆಲಸ ಅಂತ ಹೇಳಿ ಈ ಪುಸ್ತಕ ಸಂಸ್ಕೃತಿಯ ಹಬ್ಬುವಿಕೆಗೆ ನಮ್ಮ ಜೊತೆಯಾದರು. ನಾಡಿನ ದೊರೆ ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿಕೊಟ್ರು, ಡಿ ಕೆ ಶಿವಕುಮಾರ್ ಸಾಹೇಬರನ್ನು ಸಂಪರ್ಕ ಮಾಡಿಕೊಟ್ರು, ಮೂರು ನಾಲ್ಕು ಸಚಿವರುಗಳಿಗೆ ಮಾತನಾಡಿದರು. ಈ ಭಾಗದಲ್ಲಿ ಉದ್ಯಾನವನ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದರು, ಉದ್ಯಾನವನದ ಅನುಕೂಲವನ್ನು ಮಾಡಿಕೊಟ್ರು. ಮುಖ್ಯವಾಗಿ ಇದೆಲ್ಲ ಏನಾಯಿತು ಅಂತಂದರೆ, ಎಚ್ ಎಸ್ ಆರಿನ ಈ ಸ್ವಾಭಿಮಾನ್ ಪಾರ್ಕಲ್ಲಿ ನಾವು ಪುಸ್ತಕ ಸಂತೆ ಮಾಡಬೇಕು ಅಂತ ಇದ್ದೀವಿ. ಈ ಪುಸ್ತಕ ಸಂತೆಯ ಅಗತ್ಯವೇನು ಅನ್ನುವಂತಹದ್ದು ನೀವೆಲ್ಲರೂ ಕೇಳ್ಬೋದು. ನಾವು ಇವತ್ತು ಎಷ್ಟೋ ಜನ, ನಾವು ನೀವು ಎಲ್ಲ ಸೇರಿ ನಮ್ಮ ಮಕ್ಕಳನ್ನು ಪಾರ್ಕ್ಗಳಿಗೆ ಕರ್ಕೊಂಡೋಗಿದ್ದೀವಿ, ರೆಸಾರ್ಟಿಗೆ ಕರ್ಕೊಂಡಿದ್ದೀವಿ, ವಿದೇಶಗಳಿಗೆ ಕರ್ಕೊಂಡೋಗಿದ್ದೀವಿ, ಪ್ರವಾಸಗಳಿಗೆ ಕರ್ಕೊಂಡೋಗಿದ್ದೀವಿ, ಪ್ರಾಣಿ ಸಂಗ್ರಹಾಲಯದಿಂದ ಮಾಲ್ಗಳ ತನಕ ಎಲ್ಲ ಕಡೆ ಕರ್ಕೊಂಡೋಗಿದ್ವಿ. ಯಾವತ್ತಾದ್ರೂ ಒಂದು ಪುಸ್ತಕದ ಅಂಗಡಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿದ್ದೀವಾ ಅಂತಂದ್ರೆ ಇಲ್ಲ. ಯಾವತ್ತಾದ್ರೂ ಒಂದು ಪುಸ್ತಕದ ಹಬ್ಬಗಳಿಗೆ, ಜಾತ್ರೆಗಳಿಗೆ ಕರ್ಕೊಂಡು ಹೋಗ್ತೀವ ಅಂದ್ರೆ, ಪುಸ್ತಕ ಬಿಡುಗಡೆ ಸಮಾರಂಭಗಳಿಗೆ ಕರ್ಕೊಂಡು ಹೋಗ್ತೀವ ಅಂದ್ರೆ ಇಲ್ಲ. ಅಂದ್ರೆ ನಮ್ಮ ಮಕ್ಕಳು ನಮ್ಮ ಮನೆಯಲ್ಲೇ ಪುಸ್ತಕ ಸಂಸ್ಕೃತಿಗೆ ಬೆನ್ನು ಹಾಕಿ ನಿಂತಿದ್ದಾರೆ. ಆದ್ರಿಂದ ನಾವು ಪೋಷಕರಿಗೆ ಒಂದು ಕರೆ ಕೊಡಬೇಕಾಗಿತ್ತು. ನೀವು ದ ಈ ದನದ ಜಾತ್ರೆ ಪರಿಚಯ ನೋಡಿದ್ದೀರಾ, ಈ ಕಡಲೆಕಾಯಿ ಸಂತೆ ನೋಡಿದ್ದೀರಾ, ಅವರೆಕಾಯಿ ಸಂತೆ ನೋಡಿದ್ದೀರಾ, ಅದೆಲ್ಲವೂ ಕೂಡ ಆಹಾರ, ಆದರೆ ಇದು ಜ್ಞಾನ. ಈ ಪುಸ್ತಕ ಸಂತೆಗೆ ಬನ್ನಿ, ಎಲ್ಲ ಸಂತೆಗಳಿಗಿಂತ ಮಿಗಿಲಾದಂತಹ ಈ ಸಂತೆಗೆ ನೀವು ಬನ್ನಿ ಅನ್ನುವಂಥ ಒಂದು ಕರೆ ಕೊಡ್ಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಪುಸ್ತಕ ಸಂತೆಗೆ ನಾಡಿನ ಸುಮಾರು ಅರವತ್ತ ಎಂಟು ಪಬ್ಲಿಷರ್ಸ್, ನವಕರ್ನಾಟಕದಂತಹ ಶತಮಾನ ಕಂಡಂತಹ ಒಂದು ಸಂಸ್ಥೆ, ಅರ್ಧ ಶತಮಾನ ಕಂಡಂತಹ ಸಪ್ನಾದಂತಹ ಸಂಸ್ಥೆ, ಅಂಕಿತಾದಂತಹ ಸಂಸ್ಥೆ ಮತ್ತು ಸಾಹಿತ್ಯ ಪ್ರಕಾಶನ ಭೈರಪ್ಪನವರ ಕೃತಿಗಳ ಪ್ರಕಟಣೆ ಮಾಡಿದಂತಹ ಸಾಹಿತ್ಯ ಪ್ರಕಾಶನ ಹುಬ್ಳಿಯವರು, ಕುವೆಂಪು ಅವರ ಪ್ರ ಪುಸ್ತಕಗಳನ್ನು ಪ್ರಕಟಣೆ ಮಾಡಿದಂತಹ ಪುಸ್ತಕ ಪ್ರಕಾಶನದವರು ಆದಿಯಾಗಿ ನಾಡಿನ ಸುಮಾರು ಅರವತ್ತೆಂಟು ಪಬ್ಲಿಷರ್ಸು ಈಗಾಗಲೇ ನೋಂದಾಯಿಸಿಕೊಂಡಿದ್ದಾರೆ. ಕೆಲವರು ಎರಡೆರಡು ಮಳಿಗೆಗಳನ್ನು ತಗೊಂಡಿದ್ದಾರೆ. ಒಟ್ಟು ನೂರು ಮಳಿಗೆಗಳಲ್ಲಿ ಪುಸ್ತಕದ ಪ್ರದರ್ಶನ ಮತ್ತು ಮಾರಾಟವನ್ನು ಇಟ್ಟಿದ್ದೇವೆ. ಅದು ರಿಯಾಯಿತಿ ದರದಲ್ಲಿ ಆಗುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಜೊತೆಗೆ ಇನ್ನೂ ನಮಗೆ ದಿನನಿತ್ಯ ಕರೆಗಳು ಬರ್ತಿದ್ದಾವೆ. ಕನಿಷ್ಠ ಒಂದು ಇನ್ನೂರು ಮಳಿಗೆಗಳು ಇಲ್ಲಿ ಬರಬಹುದು ಅನ್ನುವಂಥದ್ದು ಒಂದು ಅಂದಾಜಿದೆ. ಅದರ ಜೊತೆಗೆ ನಮ್ಮ ಆಹಾರ ಮೇಳವನ್ನು ಕೂಡ ನಾವು ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಹಾರ ಮೇಳದಲ್ಲಿ ಬೇರೆ ಬೇರೆ ಬಗೆ ಬಗೆಯ ತಿಂಡಿಗಳು, ಎಲ್ಲ ಸಮುದಾಯಗಳು ಮತ್ತು ಎಲ್ಲ ಪ್ರದೇಶದ ಎಲ್ಲ ರಾಜ್ಯಗಳ ಜನಕ್ಕೂ ಒಪ್ಪಿತವಾದಂತಹ ಒಂದು ತಿಂಡಿ ಆಹಾರ ಮೇಳವನ್ನು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಅದರ ಜೊತೆಗೆ ಎಷ್ಟು ಅಂದರೆ ಐವತ್ತು ಸಾವಿರ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಆಗುತ್ತೆ. ಕನಿಷ್ಠ ಐವತ್ತು ಸಾವಿರ ಪುಸ್ತಕಗಳು ಕನ್ನಡದ ಪಂಪ ಭಾರತದಿಂದ ಈ ನಿನ್ನೆ ಮೊನ್ನೆ ಬಿಡುಗಡೆಯಾದಂತಹ ಪುಸ್ತಕಗಳ ತನಕ ಎಲ್ಲ ಪುಸ್ತಕಗಳು ಕೂಡ ಇಲ್ಲಿ ಮಾರಾಟಕ್ಕೆ ಲಭ್ಯವಿದ್ದಾವೆ. ನಮ್ಮ ಜೊತೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಸೇರ್ಕೊಂಡಿದೆ. ಈಗ ತಾನೇ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕರೆ ಬಂದಿತ್ತು, ಅವ್ರದ್ದು ಪುಸ್ತಕ ಮಳಿಗೆ ಬರ್ತಾ ಇದೆ. ನಮ್ಮ ಈ ಖಾಸಗಿ ಪಬ್ಲಿಕೇಶನ್ ಜೊತೆಗೆ ಸರ್ಕಾರದ ಪುಸ್ತಕ ಸಂಸ್ಥೆಗಳು ಕೂಡ ಜೊತೆಯಾಗಿರುವಂಥದ್ದು ಈ ಪುಸ್ತಕ ಸಂತೆಯ ಮಹತ್ವವನ್ನು ಹೇಳ್ತಿದ್ದಾವೆ. ಇದರ ಜೊತೆಗೆ ಆಹಾರ ಮೇಳ ಏಳಾಗಿದೆ. ಸಾಂಸ್ಕೃತಿಕ ಮೇಳ ಅದು ಏನು ಅಂತಂದರೆ, ಇಲ್ಲಿ ಪ್ರತಿ ದಿವಸ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ನಿರಂತರವಾದಂತಹ ಗೀತಗಾಯನ ತಂಡಗಳಿರ್ತವೆ. ಜೋಗಿಲ ಸಿದ್ದರಾಜು, ಸವಿತಾ ಗಣೇಶ್ ಪ್ರಸಾದ ಆದಿಯಾಗಿ ಹಂಸಲೇಖ ಅವರಂತಹ ತಂಡಗಳು ಇಲ್ಲಿ ಬರ್ತಿದ್ದಾವೆ, ಪ್ರದರ್ಶನ ಮಾಡ್ತಿದ್ದಾವೆ. ಈ ಭಾಗದ ಜನರಿಗೆ ಸಂಗೀತ ಸಂಜೆಯನ್ನು, ಸಂಗೀತ ರುಚಿಯನ್ನು ಉಣಬಡಿಸಬೇಕು ಅನ್ನೋಂಥದ್ದು ಕೂಡ ನಮ್ಮ ಮಹತ್ತರ ಸಂಕಲ್ಪ. ಈ ಎಲ್ಲವೂ ಕೂಡ ಫೆಬ್ರವರಿ ಹತ್ತು ಮತ್ತು ಹನ್ನೊಂದರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಭಾನುವಾರದ ರಾತ್ರಿ ಹತ್ತು ಗಂಟೆ ತನಕ ನಿರಂತರವಾಗಿ ನಡೀತಿದ್ದಾವೆ. ಸೊ ಈ ಪುಸ್ತಕ ಸಂತೆಗೆ ನಾಡಿನ, ಅದರಲ್ಲೂ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಸಾಹಿತ್ಯಾಸಕ್ತರು, ಪುಸ್ತಕ ಪ್ರೇಮಿಗಳು, ಪ್ರಕಾಶಕರು, ನೋಡಬೇಕು ಅಂದ್ಕೊಂಡಂಥವ್ರು, ಖರೀದಿಸಬೇಕು ಅಂದ್ಕೊಂಡವರು, ಮತ್ತೆ ಮಾರಬೇಕು ಅಂದ್ಕೊಂಡವರು ಎಲ್ಲರೂ ಕೂಡ ಇಲ್ಲಿ ಒಂದು ಸಮಾಗಮ ಆಗ್ತಾ ಇದೆ. ಅದ್ರ ಜೊತೆಗೆ ಸುಮಾರು ಹತ್ತಕ್ಕೂ ಹೆಚ್ಚು ಕೃತಿಗಳು ಅವತ್ತು ಇದೇ ವೇದಿಕೆಯಲ್ಲಿ ಬಿಡುಗಡೆ ಆಗ್ತಿದ್ದಾವೆ. ಬೇರೆ ಬೇರೆ ಸಾಹಿತ್ಯಗಳಿಗೆ ಇವತ್ತೊಂದು ಪುಸ್ತಕ ಬಿಡುಗಡೆ ಸಮಾರಂಭ ಅಂತಂದ್ರೆ ಅವರಿಗೆ ಸುಮಾರು ಸಾವಿರಾರು ರೂಪಾಯಿ ಖರ್ಚು ಬರುತ್ತೆ. ಅಂತಹದ್ರಲ್ಲಿ ನಾವು ಈ ಪುಸ್ತಕ ಸಂತೆಯಲ್ಲಿ ಉಚಿತವಾಗಿ ಅವರು ಬಂದು ಇಲ್ಲಿ ಈ ವೇದಿಕೆಯನ್ನು ಬಳಸ್ಕೊಂಡು ಪುಸ್ತಕ ಬಿಡುಗಡೆ ಮಾಡ್ಕೊಳ್ಳೋಕೆ ವ್ಯವಸ್ಥೆಯನ್ನು ಮಾಡಿದ್ವಿ. ಇದು ಪುಸ್ತಕ ಸಂಸ್ಕೃತಿಗೆ ಒಂದು ಬೆನ್ನೆಲುಬಾಗುವಂತಹ ಒಂದು ಪ್ರಯತ್ನ, ಕಸುವು ತುಂಬುವಂತಹ ಪ್ರಯತ್ನ ಅಂತ ನಾವು ಗಟ್ಟಿಯಾಗಿ ಭಾವಿಸಿದ್ದೀವಿ. ಅದನ್ನ ನಾನು ಉಗ್ರಪ್ಪ ಸರ್ ಅವ್ರಿಗೆ ಹೇಳಿದಾಗ ಬಹಳ ಮನಸ್ಫೂರ್ತಿಯಾಗಿ, ಯಾಕಂದ್ರೆ ಅವರು ಬಹಳ ಆ, ಕೆಲವೇ ಅಪರೂಪದ ಸಾಹಿತ್ಯವನ್ನು ಓದ್ಕೊಂಡಂತಹ ಕೆಲವೇ ನಾಡಿನ ರಾಜಕಾರಣಿಗಳಲ್ಲಿ ಅವರು ಒಬ್ಬರು. ಅದರಿಂದ ನಮ್ಮ ಮಾತುಗಳು, ನಮ್ಮ ಇಂಗಿತ ಅವರಿಗೆ ಬೇರೆಯವ್ರಿಗಿಂತ ಜಾಸ್ತಿ ಅರ್ಥವಾಯಿತು. ಅವರು ಎದೆಗೆಳಿಸಿದ್ರು.
ಅದಕ್ಕೆ ಇವತ್ತು ನಮ್ಮ ಜೊತೆಗೆ ಬಂದು ನಿಂತಿದ್ದಾರೆ. ಅವರೊಂದು ಮಾತು ಹೇಳಿದ್ರೆ ಬಹಳ ಖುಷಿ ಆಯ್ತು. ಇದು ಯಾವುದೇ ಪಕ್ಷದ ಕಾರ್ಯಕ್ರಮ ಆಗೋದು ಬೇಡ, ಕನ್ನಡ ಅನ್ನುವಂಥದ್ದು ಎಲ್ಲ ಪಕ್ಷದವರನ್ನು ಈ ಭಾಗದಲ್ಲಿ ಕರೀರಿ ಅನ್ನುವಂಥ ಒಂದು ಮಾತನ್ನು ಕೂಡ ನನಗೆ ಹೇಳಿದ್ರು. ಬಹಳ ಖುಷಿ ಆಯ್ತು ಅದು. ಅದರಿಂದ ಇದು ಪಕ್ಷ ಭೇದ ಮರೆತು ಎಲ್ಲ ರಾಜಕಾರಣಿಗಳು ಕೂಡ, ಈ ಭಾಗದ ಮುಖಂಡರುಗಳು, ಮತ್ತೆ ಸಾಹಿತ್ಯಾಸಕ್ತರು, ಓದುಗರು ಎಲ್ಲರೂ ಕೂಡ ಸೇರುತ್ತ ಅಂತ ಒಂದು ಅಪರೂಪದ ಕಾರ್ಯಕ್ರಮವಾಗಿ ದಾಖಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಡಲೆಕಾಯಿ ಪರಿಸೆ, ಅವರೆಕಾಯಿ ಪರಿಸೆ ಹಾಗೆ ಈ ಪುಸ್ತಕ ಪರಿಸೆಯು ಕೂಡ ನಾಡಿನ ಇತಿಹಾಸದಲ್ಲಿ ದಾಖಲಾಗುವಂತಹ ಕ್ಷಣಗಳಿಗೆ ಇನ್ನೊಂದು ಹತ್ತು ದಿವಸ ಇದೆ. ನಿಮ್ಮೆಲ್ಲರ ಸಹಕಾರದಲ್ಲಿ ನಾವು ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ನಂಬಿದ್ದೇವೆ.
ಮೊದಲನೇದು, ಈ ಜಾಗ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು. ಈ ಜಾಗ ಮೊದಲು ಇದೊಂದು ಕೆರೆ. ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅಂತಿಮವಾಗಿ ಈ ಕೆರೆ ಸರ್ಕಾರದ್ದು ಅಂತ ಹೇಳಿ ಆದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ನಾನು ಇನ್ನಿತರ ಒಂದಿಷ್ಟು ಜನ ಸ್ನೇಹಿತರು, ಅರವಿಂದ್ ಇರ್ಬೋದು, ಮಹದೇವ್ ಇರ್ಬೋದು, ಸೊ ಇನ್ನಿತರರು ಇಲ್ಲಿ ಸೇರಿ ಈ ಪಾರ್ಕ್ ಆಗಿರುವಂತ ಹಿನ್ನೆಲೆಯಲ್ಲಿ ಈ ಪಾರ್ಕಲ್ಲಿ ಮೂರು ಜಿಮ್ಗಳಿದ್ದಾವೆ, ಒಂದು ಆಂಪಿ ಥಿಯೇಟರ್ ಇದೆ, ಬುದ್ಧ ಮಂದಿರ ಇದೆ, ಸುಮಾರು ಒಂದು ಸಾವಿರ ಗಿಡ ಮರಗಳಿದ್ದಾವೆ. ಎಪ್ಪತ್ತೈದರಿಂದ ಎಂಬತ್ತು ಡಿಫರೆಂಟ್ ವೆರೈಟೀಸ್ ಆಫ್ ಪ್ಲಾಂಟ್ ಗಿಡ ಮರಗಳು ಇಲ್ಲಿದ್ದಾವೆ. ಸೊ ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೇ ಜಾಗಕ್ಕೆ ಮೂರು ಸಾರಿ ಬಂದು ಹೋಗಿದ್ದಾರೆ. ಅವರು ಹಾಕಿರುವಂಥ ಗಿಡಗಳು ಸಹ ಈಗ ಇದ್ದಾವೆ. ಬಹುಶಃ ಇಲ್ಲಿ ಈ ಒಂದು ಪಾರ್ಕ್, ಉದ್ಯಾನವನ ಜನಪರವಾದಂಥ ಜನರ ಸಾಂಸ್ಕೃತಿಕ ಕೇಂದ್ರ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಜಾಗ ಅಂಥೇಳಿ ನಾವೆಲ್ಲರೂ ಸಹ ಸೇರಿ ಇಲ್ಲಿ ಪುಸ್ತಕ ಸಂತೆಯನ್ನ ಮಾಡ್ತಕ್ಕಂಥದಕ್ಕೆ ಹೀಗೆ ಚರ್ಚೆ ಮಾಡುವಂಥ ಸಮಯದಲ್ಲಿ ಬಂದಂಥ ಸಲಹೆ ಮೇಲೆ ತೀರ್ಮಾನ ಮಾಡಿದ್ವಿ. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೇಳಿದ್ದೇವೆ, ಅವರು ಟೆಂಟೇಟಿವ್ ಆಗಿ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೂ ಹೇಳಿದ್ದೇವೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಬರ್ತೇವೆ ಅಂತ ಹೇಳಿದ್ದಾರೆ. ಸಾರಿಗೆ ಇಲಾಖೆಯ ಮಂತ್ರಿಗಳು ಸಹ ಇದರಲ್ಲಿ ಬರ್ತಾ ಇದ್ದಾರೆ. ಒಂದು ಕಡೆ ಪ್ರದರ್ಶನ ಪ್ರದರ್ಶನ ಅಷ್ಟೇ ಸೀಮಿತ ಆಗದೆ ಇವತ್ತು ಯುವ ಪೀಳಿಗೆ ಅನೇಕ ಚಟಗಳಿಗೆ ಇವತ್ತು ಗುರಿ ಆಗ್ತಾ ಇದೆ.
ಹಾಗಾಗಿ ಆ ಚಟಗಳನ್ನ ತಪ್ಪಿಸ್ಬೇಕಾದ್ರೆ ಬಹುಶಃ ಶಾರೀರಿಕವಾಗಿ ಎಷ್ಟು ಸದೃಢರಾಗಿರ್ತಾರೋ ಹಾಗೆ ಮಾನಸಿಕವಾಗಿ ವೈಚಾರಿಕವಾಗಿ ಸದೃಢರಾಗಬೇಕು ಯುವ ಪೀಳಿಗೆ ಅನ್ನುವಂಥ ದೃಷ್ಟಿಯಿಂದ ವಿವಿಧ ಲೇಖಕರ ಪುಸ್ತಕಗಳನ್ನು, ವಿವಿಧ ಪಬ್ಲಿಷರ್ಸ್ ಪಬ್ಲಿಷ್ ಮಾಡಿರ್ತಕ್ಕಂಥ ಪುಸ್ತಕಗಳು ಆ ಸಂತೆಯಲ್ಲಿ ಡಿಸ್ಪ್ಲೇ ಮಾಡಿದಾಗ ಅದರ ಮೇಲೆ ಬಹುಶಃ ಅದರಿಂದ ನೋಡಿದಂಥವ್ರು ಪರಿಣಾಮ ಬೀರೋದ್ರ ಮೂಲಕ ಯುವ ಪೀಳಿಗೆಯಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನುವಂಥದ್ದು ಉದ್ದೇಶ ನಮ್ಮೆಲ್ಲರಲ್ಲಿ ಇರ್ತಕ್ಕಂಥ. ಇವತ್ತೇನಾಗಿದೆ, ಬಹುತೇಕ ಯುವಕರು ಯುವತಿಯರು ಓದುವಂಥದ್ದನ್ನು ಬಹಳ ಕಡಿಮೆ ಮಾಡಿದ್ದಾರೆ. ಎಲ್ಲರೂ ಸಹ T V, mobile, WhatsApp. So ಬಹುಶಃ ಆದರೆ ಅನಾದಿ ಕಾಲದಿಂದನೂ ನಾವು ನೋಡಿದಾಗ ಏನು ಸತ್ಯಯುಗ ನಾಲ್ಕು ಸಾವಿರದ ಎಂಟುನೂರು ವರ್ಷ, ತ್ರೇತಾಯುಗ ಮೂರು ಸಾವಿರದ ಆರುನೂರು ವರ್ಷ, ದ್ವಾಪರ ಎರಡು ಸಾವಿರದ ನಾನ್ನೂರು ವರ್ಷ, ಕಲಿಯುಗ ಸಾವಿರದ ಇನ್ನೂರು ವರ್ಷ ಅಂತೇಳಿ ಮಹಾಭಾರತದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ರಾಮಾಯಣ ಮಹಾಭಾರತವನ್ನು ಸಹ ಒಂದು ರೀತಿಯಲ್ಲಿ ತಾಳೆಗೆರೆಯಲ್ಲಿ ಬರೆದಂತಹದ್ದು, ಅದನ್ನು ಅಭ್ಯಾಸ ಮಾಡ್ತಾ ಇದ್ರು. ಈಗ ನಂತರದ ದಿನಗಳಲ್ಲಿ ಟೆಕ್ನಾಲಜಿ, ಸೈನ್ಸು ಮುಂದುವರೆದ ಮೇಲೆ ಅತ್ಯಂತ ಉತ್ತಮ ರೀತಿಯಾದಂಥ ರೀತಿಯಲ್ಲಿ ಪುಸ್ತಕಗಳ ರೂಪದಲ್ಲಿ ಬಂದಿರ್ತಕ್ಕ ಆ ಪುಸ್ತಕಗಳ ರೂಪದಲ್ಲಿ ಅಧ್ಯಯನ ಮಾಡೋದಕ್ಕೂ ಅಥವಾ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ಒಂದು ಕಡೆ ಅತ್ಯಂತ ಪ್ರಮುಖವಾದಂಥ ನಮ್ಮ ಗುರಿ ಏನಪ್ಪಾ ಅಂತ ಹೇಳಿದ್ರೆ, ಈ ಭಾಗದ ಜನರಲ್ಲಿ ಕನ್ನಡದ ಮೇಲಿನ ಪ್ರೀತಿ, ಪ್ರೇಮ, ನಂಬಿಕೆ, ವಿಶ್ವಾಸ ಹೆಚ್ಚು ಮಾಡ್ತಕ್ಕಂಥದ್ದು. ಎರಡನೇದು, ಈ ಭಾಗದಲ್ಲಿರ್ತಕ್ಕಂಥ ಯುವಕರು, ಯುವತಿಯರು ಹಾಗೂ ಇನ್ನಿತರ ಜನರಲ್ಲಿ ಕನ್ನಡದ ವಿವಿಧ ಆಯಾಮಗಳಲ್ಲಿ ಬರೆದಿರ್ತಕ್ಕಂಥ ಅನೇಕ ಪುಸ್ತಕಗಳನ್ನ ಜನರ ಮುಂದೆ ಪರಿಚಯ ಮಾಡಿಸ್ತಕ್ಕಂಥ, ಆ ಪುಸ್ತಕಗಳನ್ನ ಓದೋದ್ರ ಮೂಲಕ ಈ ಭಾಗದ ಜನರಲ್ಲಿ ಸೊ ಅದರಲ್ಲೂ ವಿಶೇ ವಿಶೇಷವಾಗಿ ಉದಾಹರಣೆಗೆ ಕುವೆಂಪುರವರ ಸಾಹಿತ್ಯವನ್ನ ಓದೋದ್ರ ಮೂಲಕ ಅವರು ವಿಶ್ವಮಾನವತ್ವವನ್ನ ಹೇಳಿದಂಥವ್ರು. ಇವತ್ತು ದೇಶದಲ್ಲಿ ವಿಚ್ಛಿದ್ರಕಾರಿ ಪ್ರವೃತ್ತಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಮತೀಯವಾದವನ್ನ, ಜಾತೀಯವಾದವನ್ನ, ಒಂದು ಸಮಾಜದ ಮೇಲೆ ಮತ್ತೊಂದು ಸಮಾಜವನ್ನ ಎತ್ಕಟ್ಟತಕ್ಕಂಥ ಪ್ರವೃತ್ತಿಯನ್ನು ತೋರ್ತಕ್ಕಂಥ ಹಿನ್ನೆಲೆ.
ಸೊ ಅವರಿಗೆ ಇಲ್ಲ, ಈ ದೇಶದಲ್ಲಿ ಸಾಮರಸ್ಯದ ಸಮಾಜ ಇರಬೇಕು, ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ ಸಮ ಸಮಾಜ ಇರಬೇಕು ಅನ್ನುವಂಥ ಏನು ಆಶಯಗಳಿದ್ದಾವೆ, ಅದು ಕುವೆಂಪುರವರಿಂದ ಹಿಡಿದು ಸ್ವಾಮಿ ವಿವೇಕಾನಂದರಿಂದ ಹಿಡಿದು ಈಗೇನು ಬಹಳ ದೊಡ್ಡ ಚರ್ಚೆ ಆಗ್ತಾ ಇರುವಂತ ಶ್ರೀರಾಮನ ರಾಮಾಯಣದಿಂದ ಹಿಡಿದು ಗಾಂಧೀಜಿಯವರಿಗೆ ರಾಮರಾಜ್ಯದ ಪರಿಕಲ್ಪನೆ ಯಾಕೆ ಸಿಕ್ತು ಅಂತ ಹೇಳಿದ್ರೆ, ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಸಮಾಜವೇ ರಾಮರಾಜ್ಯ. ಅದನ್ನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಿಯಾಂಬಲಲ್ಲಿ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಈ ವಿಚಾರಗಳನ್ನ ಯುವಕರ ಮ ಯುವಕರು ಯುವತಿಯರ ಮುಂದೆ ಮತ್ತು ವಿಚಾರವಂತರ ಮುಂದೆ ಇಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಸೊ ಇದಾಗಬಹುದು ಅಂತ ಹೇಳಿ ನಾವೆಲ್ಲರೂ ಭಾವಿಸಿದ್ದೇವೆ. ನಿಮ್ಮ ಮೂಲಕ ಸಮಸ್ತ ಕರ್ನಾಟಕದ ವಿಚಾರವಂತ ಯುವಕರಿರ್ಬೋದು, ಯುವತಿಯರಿರ್ಬೋದು, ಹಿರಿಯರಿರ್ಬೋದು, ಬರಹಗಾರರಿರ್ಬೋದು, ಸಾಹಿತಿಗಳಿರ್ಬೋದು, ನಟ ನಟಿಯರಿರ್ಬೋದು, ಇಂಥವರುಗಳನ್ನ ಇದರಲ್ಲಿ ಬಂದು ಭಾಗವಹಿಸಬೇಕು. ತನ್ನ ಮೂಲಕ ಈ ಭಾಗದ ಆ ಕೀರ್ತಿಯನ್ನ ಹೆಚ್ಚಿಸ್ತಕ್ಕಂಥದಕ್ಕೆ ಮತ್ತು ಈ ಭಾಗದಲ್ಲಿ ಒಂದು ಸಮ ಸಮಾಜವನ್ನ ಕಾಣ್ತಕ್ಕಂಥದಕ್ಕೆ ಸೊ ಇದು ನಾಂದಿ ಆಗ್ಬೋದು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ನಿಮ್ಮ ಮೂಲಕ ಮತ್ತೊಮ್ಮೆ ಇಡೀ ಸಮಸ್ತ ನಾಡಿನ ಜನತೆಯನ್ನ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇವೆ. ಇದರಲ್ಲಿ ಬಂದು ಭಾಗವಹಿಸಿ ಇದರಲ್ಲಿ ಆ, ಇದರ ಯಶಸ್ಸು ನಾಡಿನ, ಅದರಲ್ಲೂ ಭಾಷೆಯ, ಕನ್ನಡ ಭಾಷೆಯ ಯಶಸ್ಸು ಅಂತೇಳಿ ನಾವಂತೂ ಭಾವಿಸಿದ್ದೇನೆ. ಆ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಕೇಳಲಿಕ್ಕೆ ಬಯಸ್ತೇನೆ. Thank you.
ಆ, ಶೇಕಡ ಒಂದು ನೂರಕ್ಕೂ ಹೆಚ್ಚು ಜನ ಪಬ್ಲಿಷರ್ಸ್ ಬರ್ತಾರೆ. ಒಂದು ನೂರೈವತ್ತು ಪುಸ್ತಕದ ಮಳಿಗೆ ಇರುತ್ತೆ. ಒಂದು ಆ, ನಾಡಿನ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಸಾಹಿತಿಗಳು ಭಾಗ ಭಾಗವಹಿಸ್ತಿದ್ದಾರೆ. ಅದ್ರ ಜೊತೆಗೆ ಇಪ್ಪತ್ತು ಸಾವಿರ ಜನರ ನಿರೀಕ್ಷೆ ಈ ಸಂತೆಗಿದೆ. ಕನಿಷ್ಠ ಇಪ್ಪತ್ತು ಸಾವಿರ ಜನ ಬಂದು ಹೋಗ್ತಾರೆ. ಎರಡು ದಿವಸದ ಫ್ಲೋಟಿಂಗ್ ಅಂತ ಭಾವಿಸಿ. ಎಲ್ಲವೂ ಉಚಿತ ಸರ್, ಜ್ಞಾನ ಒಂದೇ ಖಚಿತ.
ನಾನು ನಿಮಗೆ ನಿಮ್ಮ ಮೂಲಕ ಸ್ಪಷ್ಟಪಡಿಸ್ತೇನೆ, ಯಾವುದೇ ಎಂಟ್ರಿ ಫೀ ಇಲ್ಲ,
ಹೌದು.
ಯಾರಿಂದಾನೂ ಸಹ ಹಣ ತೆಗೆದುಕೊಳ್ಳೋದಿಲ್ಲ. ಯಾರಾದರೂ ಈ ಒಂದು ಪುಸ್ತಕ ಸಂತೆಗೆ ಸಹಾಯ ನೀಡುವಂಥವ್ರು ಬೈ ಕೈಂಡ್, ಈಗ ಯಾರೋ ಲೈಟ್ ಹಾಕ್ಸ್ತೀವಿ ಹಾಕ್ಸಿ, ಯಾರೋ ಮೈಕ್ ಹಾಕ್ಸ್ತೀವಿ ಹಾಕ್ಸಿ, ಯಾರೋ ಪಬ್ಲಿಸಿಟಿ ಮಾಡಿಸ್ತೀವಿ ಮಾಡಿಸಿ, ಯಾರೋ ಊಟ ಮಾಡಿಸ್ತೀವಿ ಮಾಡಿಸಿ ಅನ್ನೋದನ್ನು ಬಿಟ್ಟರೆ ಇದರಲ್ಲಿ ಯಾವುದೇ ವಿಧವಾದಂಥ ಹಣದ ಟ್ರಾನ್ಸಾಕ್ಷನ್ಸ್ ಇಲ್ಲ. ಹಣದ ಟ್ರಾನ್ಸಾಕ್ಷನ್ಸ್ ಪುಸ್ತಕ ಮಾರಾಟ ಮಾಡುವಂಥವ್ರು ಮತ್ತು ಪುಸ್ತಕ ಪರ್ಚೇಸ್ ಮಾಡುವಂಥವ್ರ ಮಧ್ಯೆ ಏನಾದರೂ ಆಗ್ಬೋದೇ ಹೊರತು ಸಂಘಟಕರ ಮತ್ತು ಜನರ ಮಧ್ಯೆ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹಳ ಸುಲಭ ಆ ಸಂಘಟಕರ ಮೇಲೆ ಗೂಬೆ ಕೂಡಿಸ್ತಕ್ಕಂತೆ, ಅವ್ರು ಹಂಗ್ ಮಾಡಿದ್ರಂತೆ, ಹಿಂಗ್ ಮಾಡಿದಂತೆ, ಅಷ್ಟು ಕಲೆಕ್ಷನ್ ಮಾಡಿದ್ರಂತೆ, ಅದಂತೆ ಇದಂತೆ ಅಂತ ಹೇಳಿ. ಪಾಪ ಇವ್ರುಗಳು, ಯಾಕಂದ್ರೆ ನಾನು ನನ್ನ ಎಲೆಕ್ಷನ್ ಇರೋದ್ರಿಂದ ನಾನು ಬಹಳ ಕಡಿಮೆ, ಯಾಕಂದ್ರೆ ಹೆಚ್ಚು ಬಳ್ಳಾರಿನಲ್ಲಿ ಇರ್ತಕ್ಕಂಥ ನಾನು ಆ ಭಾಗದ ಆ ಸಂಸತ್ ಸದಸ್ಯನಾಗಿದ್ದಂತ. ಸೊ ಇದನ್ನ ಇಲ್ಲಿರುವಂತ ಶ್ರೀನಿವಾಸ್ ಇರ್ಬೋದು, ಪರ್ರೆಡ್ಡಿ ಇರ್ಬೋದು, ಅನಿಲ್ ಇರ್ಬೋದು, ಇನ್ನಿತರರು ಸೊ ಇದನ್ನ ಹೆಚ್ಚು ಜವಾಬ್ದಾರಿ ತೆಗೆದುಕೊಳ್ತಕ್ಕಂಥವ್ರು ಇದ್ದಾರೆ. ಸೊ ನಿಮ್ಮಲ್ಲೂ ಸಹ ನಿಮ್ಮ ಮೂಲಕನೂ ವಿನಂತಿ ಮಾಡ್ತೇನೆ, ಏನಾದರೂ ಸಣ್ಣ ಪುಟ್ಟ ಆ, ಲೋಪಗಳಿದ್ರೆ ಸರಿಪಡಿಸುವಂಥದಕ್ಕೆ ತಾವು ಸಹ ಸಲಹೆ ಸೂಚನೆಗಳನ್ನು ಕೊಡಬೇಕು. ಮತ್ತೆ ಹೆಚ್ಚು ಹೆಚ್ಚು ಜನರನ್ನ ಬರ್ತಕ್ಕಂಥ ರೀತಿಯಲ್ಲಿ ಪಬ್ಲಿಸಿಟಿ ಕೊಡುವಂಥ ಜವಾಬ್ದಾರಿ ಸಹ ತಮ್ಮ ಮೇಲಿದೆ. ಯಾಕಂದ್ರೆ ಇದು ನಮ್ಮ ಮನೆಯ ಕೆಲಸ ಅಲ್ಲ, ಇಡೀ ನಾಡಿನ ಕೆಲಸ, ನಮ್ಮ ತಾಯ್ನುಡಿಯ ಪ್ರಸರಿಸ್ತಕ್ಕಂಥ ಕೆಲಸ. ಸೊ ಹಾಗಾಗಿ ತಾವೆಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಪಬ್ಲಿಷರ್ಸು ಬೇರೆ ಬೇರೆಯವ್ರು ಎಲ್ಲ ನೋಂದಾಯಿಸ್ಕೊಂಡಿದ್ದಾರೆ. ಇದುವರೆಗೂ ಕನ್ನಡದ ಅರವತ್ತ ಎಂಟು ಬಂದಿದೆ, ಎರಡು ಮಾತ್ರ ಇಂಗ್ಲಿಷ್ ಪುಸ್ತಕ ಮಳಿಗೆ ಬಂದಿದೆ. ನಾವು ಅವ್ರಿಗೂ ಅವಕಾಶ ಕೊಡ್ತೀವಿ.
ನೋಡಿ, ಪುಸ್ತಕ ಸಂತೆ ನಾವು ಬರೇ ಕನ್ನಡ ಅಂತ ಹೇಳಿಲ್ಲ, ಆದರೆ ಒತ್ತು ಹೆಚ್ಚು ಪ್ರಾಮುಖ್ಯತೆ ಇರುವಂಥದ್ದು ಕನ್ನಡಕ್ಕೆ.
ಪುಸ್ತಕ ಹಾ ಅಷ್ಟೇ.
ಅದರಲ್ಲಿ ಯಾರೋ ಬೇರೆ ಬೇರೆ ಭಾಷೆಯವರು ಇಟ್ರು ಅಂತ ಹೇಳಿದ್ರೆ ಅಲ್ಟಿಮೇಟ್ಲಿ ಮೊದಲನೇ ನಮ್ಮ ಉದ್ದೇಶ ಪುಸ್ತಕ ಓದುವಂಥ ಕಲ್ಚರನ್ನು ಕ್ರಿಯೇಟ್ ಮಾಡುವಂಥ, ಅದರ ಜೊತೆಗೆ ವೈಚಾರಿಕತೆಯನ್ನು ಅವರಲ್ಲಿ ರೂಪಿಸ್ತಕ್ಕಂಥ. ಸೊ ಇನ್ನೊಂದು, ಅದು ಯಾವ ಭಾಷೆ, ಈಗ ಯಾರೋ ರಾಮಾಯಣ, ಮಹರ್ಷಿ ವಾಲ್ಮೀಕಿ ರಾಮಾಯಣ ಸಂಸ್ಕೃತದಲ್ಲಿ, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು ಇದ್ದಾವೆ. ಸೊ ಹಾಗೆ ತುಳಸಿ ರಾಮಾಯಣ ಇರ್ಬೋದು, ಅಥವಾ ರಾಜಗೋಪಾಲಾಚಾರ್ಯವರು ಇಂಗ್ಲಿಷ್ ರಾಮಾಯಣ ಇರ್ಬೋದು ವರ್ಷನ್ನು, ಅಥವಾ ಕಂಬ ರಾಮಾಯಣ ತಮಿಳಲ್ಲಿರ್ಬೋದು. ಸೊ ಹೀಗೆ ಆಮೇಲೆ ಕನ್ನಡದಲ್ಲಿ ಕುವೆಂಪುರವರ ರಾಮಾಯಣ ಇದೆ, ನಮ್ಮ ವೀರಪ್ಪ ಮೊಯ್ಲಿಯವರು ಬರೆದಿರ್ತಕ್ಕಂಥ ರಾಮಾಯಣವೂ ಇದೆ. ಸೊ ಹಾಗೆ ಅನೇಕ ರಾಮಾಯಣಗಳನ್ನು ಇಂದ ಹಿಡಿದು ಸೊ ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟಂತ ವಿಶೇಷವಾಗಿ ಬ್ಯಾಂಗ್ಳೂರಿನಲ್ಲಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕನ್ನಡಕ್ಕೆ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಒಂದ್ ವೇಳೆ ಯಾರಾದ್ರೂ ಇಂಗ್ಲೀಷೋ ಅಥವಾ ಹಿಂದಿನೋ ಮತ್ತೊಂದನ್ನು ತಂದಿಟ್ರು ಸಹ ಅದಕ್ಕೆ ಆ, ಅಡಚಣೆ ಮಾಡುವಂತ ಅಥವಾ ಬೇಡ ಅನ್ನುವಂಥ ಪ್ರವೃತ್ತಿ ಅಂತೂ ನಮ್ಮಲ್ಲಿ.
ನಿಮಗೆ ವಿಷಯ ತಿಳಿದಿದೆ, ಪುಸ್ತಕ ಸಂತೆ ಎಚ್ ವಿಶೇಷವಾಗಿ ಎಚ್ ಎಸ್ ಆರ್ ಪುಸ್ತಕ ಸಂತೆ ಅಂತ. ಈ ಎಚ್ ಎಸ್ ಆರ್ ಬಡಾವಣೆ ಅಂದರೆ ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತಿರೋದು ಕೇವಲ ದುಡ್ಡು ಕಾಸಿರೋರು, ಜಮೀನು ರೇಟ್ ಜಾಸ್ತಿ ಇರೋರು, ಹೈಫೈಲ್ ಜೀವನ ಮಾಡೋರು, I A S I P S ಅಧಿಕಾರಿ ಹೆಚ್ಚಿಗೆ ಇರೋರು ಅಂತ ಗೊತ್ತಾಗಿದೆ. ಆದರೆ ನಮ್ಮಂಥ ಪುಸ್ತಕ ಪ್ರೇಮಿಗಳಿಗೆ, ಯುವ ಸಾಹಿತಿಗಳಿಗೆ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತಿದ್ದಾಗ ನಮಗೆ ಈ ಪುಸ್ತಕ ಸಂತೆದ ಒಂದು ಆಲೋಚನೆ ಕೊಟ್ಟಂಥವ್ರು ವೀರಕಪುತ್ರ ಶ್ರೀನಿವಾಸ್ ಸರ್ ಅವರು ಮತ್ತು ಮಾನ್ಯ ಮಾಜಿ ಸಂಸದ ಉಗ್ರಪ್ಪ ಸರ್ ಅವರು. ಅವರು ನಮ್ಗೊಂದೇ ಮಾತಾಡಿದ್ರು, ಪಕ್ಷಾತೀತವಾಗಿ ಸ್ಥಳೀಯ ಮುಖಂಡರುಗಳನ್ನ ಒಳಗೊಂಡು ಒಂದು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದಾಗ ಅಂದಾಗ ಈ ಪುಸ್ತಕ ಸಂತೆ ಒಂದು ಆಲೋಚನೆ ಬಂತು. ಈ ಒಂದು ಪುಸ್ತಕ ಸಂತೆಯಲ್ಲಿ ಈಗಾಗಲೇ ಎಪ್ಪತ್ತಕ್ಕೂ ಹೆಚ್ಚು ಪ್ರಕಾಶಕರು ನೋಂದಣಿತರಾಗಿದ್ದಾರೆ. ಸುಮಾರು ಮುನ್ನೂರಕ್ಕೂ ಅಧಿಕ ಹಿರಿಯ ಸಾಹಿತಿಗಳು, ಒಂದು ಐನೂರಕ್ಕೂ ಹೆಚ್ಚು ಯುವ ಸಾಹಿತಿಗಳು, ಒಟ್ಟಾರೆ ಒಂದು ಸಾವಿರಕ್ಕೂ ಸಾಹಿತಿಗಳು ಈ ಭಾಗದಲ್ಲಿ ಬಂದು ಹೋಗಲಿದ್ದಾರೆ. ಆಮೇಲೆ ನಮ್ಮ ನಿರೀಕ್ಷೆಯಲ್ಲಿ ಈಗಾಗಲೇ ನಮಗೆ ಪ್ರಚಾರ ಎಲ್ಲ ನೋಡ್ತಾ ಇದ್ರೆ ನಮಗಿರೋ ಮಾಹಿತಿ ಪ್ರಕಾರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಎರಡು ದಿನ ಕಾರ್ಯಕ್ರಮದಲ್ಲಿ ಬರ್ತಾರೆ. ಈಗಾಗಲೇ ನಮ್ಮ ಜೊತೆಗೆ ಸ್ಥಳೀಯ ಸಂಘಟನೆಗಳು, ಸ್ಥಳೀಯ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಬೆನ್ನೆಲುಬಾಗಿರೋದು ನಮಗೆ ಈ ಭಾಗದಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ ಇದೆ. ವಿಶೇಷವಾಗಿ ಅದ್ರ ಜೊತೆಗೆ ನಮಗೆ ಸುಮಾರು ಹದಿನಾಲ್ಕು ಮಾಧ್ಯಮಗಳ ಸಹಯೋಗ ಸಿಕ್ಕಿರೋದು ನಮಗೆ ಮತ್ತಷ್ಟು ಆನೆ ಬಲ ಬಂದಿದೆ. ಈಗ ಈ ಭಾಗದಲ್ಲೇ ಅವತ್ತಿನ ದಿನ ಹನ್ನೊಂದು ಪುಸ್ತಕಗಳು ಕೂಡ ಬಿಡುಗಡೆ ಆಗ್ತಾದೆ. ಈಗಾಗಲೇ ಹತ್ತು ಪುಸ್ತಕಗಳು ಅಧಿಕೃತವಾಗಿ ನೋಂದಣಿ ಆಗಿದ್ದಾರೆ. ಈಗಾಗಲೇ ಒಂದು ಒಂದು ಕರೆ ಮಾಡಿದ್ದಾರೆ. ಒಟ್ಟಾರೆ ಒಂದು ಹದಿನೈದು ಗಂಟೆ ತಲುಪ್ಬೋದು ಅನ್ನೋದಿದೆ. ಇದೆಲ್ಲ ಒಂದು ಹಬ್ಬ ನೋಡಿದಾಗ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಒಂದು ಚಿಕ್ಕ ಜಾತ್ರೆ ಆಗೋದಂತೂ ನಿಜ. ಅದರಲ್ಲೂ ಸ್ಥಳೀಯನಾಗಿ ಮತ್ತೆ ವಿಶೇಷವಾಗಿ ಯುವ ಸಾಹಿತಿಯಾಗಿ ನನಗಂತೂ ಒಂದು ತುಂಬಾ ಕಾತುರನಾಗಿದ್ದೇನೆ. ಈ ಒಂದು ಪುಸ್ತಕ ಸಂತೆಯಲ್ಲಿ ಬಂದೋಗೋರು ಒಂದಾದ್ರೂ ಪುಸ್ತಕ ತಗೊಂಡು ಮನೆಗೆ ಹೋಗಿ ಮುಂದಿನ ಪೀಳಿಗೆಗೆ ಪುಸ್ತಕದ ಪಸರನ್ನ ಹಂಚಬೇಕು ಅನ್ನೋದು ಕೂಡ ನನ್ನ ಆಸೆ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹ ಕೊಡ್ತಾ ಇದ್ದೀನಿ. ಇದೇ ಫೆಬ್ರವರಿ ಹತ್ತು ಮತ್ತೆ ಹನ್ನೊಂದನೇ ತಾರೀಕು ಸ್ಥಳೀಯರು ಎಲ್ಲರೂ ಇರ್ತೀರಿ. ನೀವು ಕೂಡ ಅವತ್ತಿನ ದಿನ ಪುಸ್ತಕ ಸಂತೆಗೆ ಬನ್ನಿ. ನೀವು ಪಬ್ಬು, ಬಾರು, ರೆಸ್ಟೋರೆಂಟ್ಗಳಿಗೆ ಹೋಗಿದ್ದೀರಾ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಕಡಲೆಕಾಯಿ ಪರ್ಸೆ ಇನ್ನೊಂದು ಪರ್ಸೆಗೆ ಹೋಗಿದ್ದೀರಾ, ಆದರೆ ಇದೇ ಮೊದಲನೇ ಬಾರಿಗೆ ಪುಸ್ತಕ ಸಂತೆಗೆ ಬನ್ನಿ, ಒಂದು ಹೊಸ ವಿಭಿನ್ನಗೆ ಜೊತೆ ಆಗೋಣ ಅಂತ ಕೂಡ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಪುಸ್ತಕ ಸಂತೆಯಲ್ಲಿ ಈಗಾಗಲೇ ನಾವು ಜಾನಪದ ಕಲಾ ತಂಡಗಳದ ನೃತ್ಯ ಇದೆ, ಹಾಗೆ ಸುಗಮ ಸಂಗೀತ ಇದೆ, ಆಮೇಲೆ ಸ್ಥಳೀಯ ಮಕ್ಕಳಿಂದ ನೃತ್ಯ ಇದೆ, ಆಮೇಲೆ ಸ್ಥಳೀಯ ಮಕ್ಕಳಿಂದ ಫ್ಯಾಷನ್ ಶೋ ಇದೆ, ಆಮೇಲೆ ಮಕ್ಕಳಿಗೆ ಸೈಕಲ್ ಡೇ ಇಂದ ಸೈಕಲ್ ಜಾಥಾ ಇದೆ ವಿಶೇಷವಾಗಿ. ಆಮೇಲೆ ಎಲ್ಲ ನಿಮ್ಗೆ ಹಳೆ ಪುರಾತನ ಚಟುವಟಿಕೆಗಳು, ಮಕ್ಕಳ ಗೋಣಿ ಚೀಲ ನೆಗಿತಾ ಇರ್ಬೋದು, ಕಪ್ಪೆ ಜಿಗಿತಾ ಇರ್ಬೋದು, ಈ ಥರ ಒಂದು ವಿಭಿನ್ನವಾಗಿ. ಆಮೇಲೆ ಮಹಿಳಾ ಈ ಭಾಗದಿಂದ ಕೋಲಾಟ ಇದೆ. ಈ ಥರ ಎಲ್ಲ ವಿಭಿನ್ನವಾದ ಆಲೋಚನೆ ಇಟ್ಕೊಂಡು ಈ ಒಂದು ಭಾಗದಲ್ಲಿ ಸ್ಥಳೀಯರನ್ನ ಬಳಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇತ್ತು ಸರ್. ಅದು ಈ ಭಾಗದಲ್ಲಂತೂ ವಿಶೇಷವಾಗಿ ಎಲ್ಲರೂ ಈಗ ಮೊಬೈಲ್, ವಾಟ್ಸಪ್, ಫೇಸ್ಬುಕ್ ಬಂದಮೇಲೆ ಓದೋದ್ ಕಡೆ ಇದಾಗಿದೆ. ಏನೇ ಆದ್ರೂ ಎಲ್ಲ ಫಾಸ್ಟ್ ಆಗಿ ಮುಗಿಬೇಕು. ಟಿಫನ್ ಇಂದ ಹಿಡಿದು ನಮ್ಮ ದಿನನಿತ್ಯ ಜೀವನಗಳು ಕೂಡ ಫಾಸ್ಟ್ ಆಗಿ ಮುಗಿಬೇಕು ಅನ್ನತ್ತೆ. ಆದ್ರೆ ಆಗಿನ ಕಾಲದ ಸಾಹಿತಿಗಳು ಬರ್ತಿದ್ದ ಪುಸ್ತಕಗಳನ್ನ ಯಾರು ಕೂಡ ಪೇಜಸ್ ಕೂಡ ಎಷ್ಟು ಕೌಂಟ್ ಇದೆ ಅಂತ ಮಾಡ್ತಾ ಇಲ್ಲ. ಆ ಪುಸ್ತಕದ ಸಾಹಿತಿಗಳಿಗೆ ಪಾಪ ಬೇರೆ ಯಾವುದೇ ವರಮಾನನೇ ಇರಲ್ಲ. ಅವ್ರ ಕಾವು ಬರೆಯುವಂಥ ಸಾಹಿತಿಗಳು ಪುಸ್ತಕದ ಮೇಲೆ ನಂಬ್ಕೊಂಡಿರ್ತಾರೆ. ಎಷ್ಟು ಪ್ರಕಾಶಕರು ಇವತ್ತಿನ ದಿನ ಲಾಸಲ್ಲಿದ್ದಾರೆ, ಅಂಥವ್ರಿಗೆಲ್ಲ ಇಂಥ ಪುಸ್ತಕ ಸಂತೆ ಒಂದು ನೆರವಾಗುತ್ತೆ. ಮತ್ತೆ ಸಾಹಿತಿಗಳಿಗೆ ಯಾರು ಒಂದು ಹಿರಿಯ ಸಾಹಿತಿಗಳಿದ್ರೆ ಅವ್ರಿಗೆ ನಾವು ಇಂಡೈರೆಕ್ಟ್ ಆಗಿ ಅವ್ರಿಗೆ ಏನೋ ನಾವು ನೆರವು ಕೊಡಂಗಾಗುತ್ತೆ ಅನ್ನೋದು ಕೂಡ ನಮ್ಮ ಆಶಯ ಕೂಡ ಆಗಿದೆ.